ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಹಾಗೆ ನೀವು ಕಳುಹಿಸಿರುವಂತ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು, ಅಷ್ಟಮಿ ತಿಥಿ, ಹಸ್ತ ನಕ್ಷತ್ರ. ಈ ದಿವಸ ಗುರುವಾರವಾಗಿದೆ. ಪ್ರತಿ ಗುರುವಾರ ಗುರುವಾರ ಗುರು ಸ್ಮರಣೆ ಮಾಡಬೇಕು, ಗುರು ಗುರುಗಳ ಅನುಸಂಧಾನ ಮಾಡಬೇಕು, ಗುರು ದರ್ಶನ ಮಾಡಬೇಕು. ಅದರಿಂದ ನಮಗೆ ಗುರುಬಲ ಬರುತ್ತೆ. ಗ್ರಹಬಲಕ್ಕಿಂತ ಬಹಳ ಮುಖ್ಯವಾಗಿ ಗುರುವಿನಿಂದ ಬರತಕ್ಕಂಥ ಅರಿವಿನ ಬಲ ಬೇಕು, ಅದು ಬಹಳ ಮುಖ್ಯ. ಹೀಗಾಗಿ ಆ ಒಂದು ಫಲಕ್ಕಾಗಿ ನಾವು ಗುರು ಸತ್ಕಾರಗಳನ್ನು ಮಾಡಬೇಕು. ಎಲ್ಲೋ ನಿಮ್ಮ ನಿಮ್ಮ ಗುರುಗಳಿರ್ತಾರಲ್ಲ, ಮನಸ್ಸಿಗೆ ತುಂಬ ಶ್ರದ್ಧೆಯನ್ನು ತುಂಬತಕ್ಕಂಥವರು, ಮನಸ್ಸಿಗೆ ಒಂದು ಗ ನಿಮ್ಮ ಮನಸ್ಸಿಗೆ ಅನಿಸ್ತಾ ಇರುತ್ತೆ ಇವರು ನಿಜವಾದ ಗುರು ಅಂತ. ಅಂಥವರ ಬಳಿ ಸಂಪರ್ಕ ಬೆಳೆಸ್ಕೊಳ್ಬೇಕು, ಅಂಥವ್ರನ್ನ ದರ್ಶನ ಮಾಡಬೇಕು, ಅಂಥವರ ಆಶೀರ್ವಾದವನ್ನು ತಗೋತಾ ಇರಬೇಕು. ಮತ್ತು ಮನೆ ಯಾರಾದರೂ ಸಾಧು ಸಂತರೋ ಇನ್ಯಾರೋ ಒಬ್ಬರು ಅತಿಥಿಗಳು ಅಂತ, ತಿಥಿಯನ್ನು ನಿರ್ಣಯಿಸದೇ ಬರ್ತಕ್ಕಂಥವರು ಅತಿಥಿಗಳು ಅಂತ, ಮನೆಗೆ ಬಂದಂಥವರಿಗೆ ಸತ್ಕಾರವನ್ನು ಮಾಡ್ತಕ್ಕಂಥದ್ದು, ಇದೆಲ್ಲ ತುಂಬ ಮುಖ್ಯವಾಗುತ್ತೆ. ಪ್ರತಿ ಗುರುವಾರ ಒಂದು ಈ ಒಂದು ಶಿಸ್ತನ್ನು, ಶ್ರದ್ಧೆಯನ್ನು ಇಟ್ಕೊಳ್ಬೇಕಾಗತ್ತೆ. ಮನೆಗೆ ಬಂದ ಯಾರೋ ಒಬ್ಬ ಅತಿಥಿಗೆ ಒಂದು ಅನ್ನದಾನವೋ ಏನೋ ಕೈಲಾಗಿದ್ದನ್ನು ಕೊಡ್ತಕ್ಕಂಥದ್ದು ಇದೆಯಲ್ಲ, ಇದು ಕೊಡುವ ನೋಡಿ ಡಿ ವಿ ಜಿಯವರು ಹೇಳ್ತಾರಲ್ಲ, ಯಾವ ರೂಪದಲ್ಲಿ ಭಗವಂತ ಬರ್ತಾನೋ ಗೊತ್ತಾಗೋದಿಲ್ಲ. ಅವರು ಬಂದ ಬ ಆ ಕಾಣಿಕೆ ಬೇಕಾಗುತ್ತೆ ನಮಗೆ, ಗೊತ್ತಾಗೋದಿಲ್ಲ ನಮಗೆ ಯಾರು ಯಾವಾಗ ಬಂದು ನಮ್ಮನ್ನು ಅನುಗ್ರಹ ಮಾಡ್ತಾರೋ. ಒಂದು ಸಲ ಸಮರ್ಥ ರಾಮದಾಸರ ಬಗ್ಗೆ ತಾವೆಲ್ಲ ಕೇಳಿರ್ತೀರ. ಕಾಶಿಯಲ್ಲಿ ಒಮ್ಮೆ ಅವರು ಸಂಚರಿಸ್ತಾ ಇದ್ದರಂತೆ. ಯಾರ್ದೋ ಮನೆಗೆ ಪಾಪ ಭಿಕ್ಷೆಗೆ ಅಂತ ಹೋಗಿದ್ದಾರೆ. ಎಷ್ಟೊತ್ತಾದರೂ ಆಕೆ ಬಂದು ಬಾಗಿಲು ತೆಗೀಲಿಲ್ಲ. ಆದರೂ ಪಾಪ ಅವರು ಬಿಡದೆ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ ಅಂತ ಕೇ ಹೇಳ್ತಾ ಇದ್ದರು, ಕೇಳ್ಕೊಳ್ತಾ ಇದ್ದರು. ಕೊನೆಗೆ ಆಕೆ ಬಂದು, ಅಲ್ಲಯ್ಯ, ನಿನ್ನ ಶರೀರ ಎಷ್ಟು ದೃಢವಾಗಿದೆ, ದೃಢಕಾಯ ಇದೆ ನಿನಗೆ, ಏನು ರೋಗ ನಿನ್ನ ಕೆಲಸ ಮಾಡೋಕ್ಕೆ? ಆಕೆ ಗೊತ್ತಿಲ್ಲ ಬಂದಿರೋ ಯಾವ ಮಹಾಪುರುಷರು ಅಂತ. ಆಕೆ ಹೇಳಿದ್ಲು, ಹೋಗಿ ಏನಾದ್ರು ಕೆಲಸ ಮಾಡು ಹೋಗು ಅಂತ.
ಅವರು ಪಾಪ ಅದನ್ನು ಕೇಳಿ, ಇಲ್ಲ ಏನಾದ್ರು ಸ್ವಲ್ಪ ಕೊಡಿ, ಆಮೇಲೆ ನಾನು ಹೋಗ್ತೀನಿ, ನನಗೆ ರಾಮ ಧ್ಯಾನ ಇದೆ, ಅದನ್ನು ಮಾಡ್ತೀನಿ ಅಂತ ಹೇಳಿದರು. ಆಕೆಗೆ ಮತ್ತಷ್ಟು ಕೋಪ ಬಂತು. ಕೆಲಸ ಮಾಡೋಗೇನ ರಾಮಧ್ಯಾನ ಮಾಡ್ತಾನೆ ಅಂತ ಬಾಗಿಲು ಜಡದ್ಲು ಹೋದ್ಲು. ತುಂಬ ಹೊತ್ತಾದರೂ ಕೂಡ ಆಕೆ ಬಾಗಿಲು ತೆಗಿಲಿಲ್ಲ. ಇವರು ಕೂಡ ಅಲ್ಲೇ ಕಾಯ್ತಾ ಕೂತ್ಕೊಂಡ್ರು, ಸ್ವಲ್ಪ ಏನಾದ್ರು ತೊಗೊಂಡೇ ಹೋಗಬೇಕು ಅಂತ. ಯಾವ ಅನುಗ್ರಹ ದೃಷ್ಟಿ ಅವರಿಗೆ, ಅವರ ದೃಷ್ಟಿಯೇ ಬೇರೆ ಇರ್ತದೆ ಅನ್ನೋ ಹಾಗೆ ಒಬ್ಬ ಸಾಧುಗಳು, ನಿಜವಾದ ಸಾಧುಗಳ ದರ್ಶನ ಬೇರೆ ಗೊತ್ತಾಗ, ನಮ್ಮಂಥವ್ರ ಕಣ್ಣಿಗೆ ಕಾಣೋದು ಕಷ್ಟ. ಅವರು ಅಂಥವ್ರು ಬಂದು ನಮ್ಮ ಕರ್ಮವನ್ನು ಹೇಗೆ ಕಳೀತಾರೆ ಅನ್ನಲಿಕ್ಕೆ ಬಹಳ ವಿಶೇಷವಾದ ಕಥೆ ಇದು. ತುಂಬ ಹೊತ್ತಿನ ನಂತರ ಮತ್ತೆ ಬಾಗಿಲು ತೆಗೆದ್ರೆ ಅಲ್ಲೇ ಇದ್ದಾರೆ ಅವರು. ಕೊನೆಗೆ ಮತ್ತೆ ಬೈಯಕ್ಕೆ ಶುರು ಮಾಡಿಬಿಟ್ಲು, ಏನಾಗಿದೆ ನಿನಗೆ ರೋಗ, ಹೋಗಿ ತಿನ್ನು, ದುಡ್ಡು ತಿನ್ನೋಕ್ಕಾಗಲ್ವ ನಿನಗೆ, ಹಾಗೆ ಹೀಗೆ ಅಂತ. ಇಲ್ಲ, ಏನಾದರೂ ಕೊಡಿ ಅಂತ ಅವ್ರು ಕೇಳಿದ್ರು. ಕೊನೆಗೆ ಒಣಗಿ ಹೋದ ಒಂದು ಹರಕಲು ಬಟ್ಟೆಯನ್ನು ತಂದು ಬಿಸಾಕದ್ಲು, ಹೇಗೆ ತಗೊಂಡು ಹೋಗತ್ಲ. ತಗೊಂಡು ಪಾಪ ಹೊರಟರು. ಅವರು ಹೋದ ಸ್ವಲ್ಪ ಹೊತ್ತಿಗೆ ಆಕೆ ಯಾಕೋ ಮನಸ್ಸು ಒಂಥರ ಕಲವಲ ಆಗಿಬಿಟ್ಟಿದೆ. ಎಂಥ ಕೆಲಸ ಮಾಡಿದೆ ನಾನು, ಏನಾದ್ರು ಕೊಟ್ಟು ಕಳಿಸ್ಬಹುದಿತ್ತಲ್ವಾ, ನಾನು ತಪ್ಪು ಕೆಲಸ ಮಾಡಿದ್ನೇನೋ ಅಂತ ಏನೋ ಒಂದು ಆತ್ಮಪ್ರಜ್ಞೆ ಜಾಗೃತವಾಗಿಬಿಟ್ಟಿದೆ. ಕೊನೆಗೆ ಪಾಪ ಎಲ್ಲ ಕಡೆ ಹುಡುಕ ಹೇಳಿದ, ಆ ಸಾಧು ಎಲ್ಲೋದ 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 ಅಂತ. ಕೊನೆಗೆ ನೋಡಿದ್ರೆ ರಾತ್ರಿ ಸಂಧ್ಯೆ ಕಳೆದಿದೆ. ಆ ವೇಳೆಗೆ ರಾಮ ಮಂದಿರದ ಸಮೀಪದಲ್ಲಿ ದೀಪವನ್ನು ಬೆಳಗಿಕೊಂಡು ಆತ ರಾಮಧ್ಯಾನವನ್ನು ಮಾಡ್ತಾ ಕೂತಿದ್ದರು. ಪಾಪ ಹುಡುಕೊಂಡು ಹೋದರೆ ಅಲ್ಲಿ ಆ ಸಾಧು ಇದ್ದ. ಕಾಲಿಗೆ ಬಿದ್ದಲು. ತಪ್ಪಾಯಿತು, ಬೆಳಿಗ್ಗೆ ತಾವು ಬಂದಿದ್ರಿ, ನನಗೆ ಗೊತ್ತಾಗಲಿಲ್ಲ, ಏನಾದರೂ ಕೊಡಬೇಕಿತ್ತು, ಬಟ್ಟೆ ಕೊಟ್ಬಿಟ್ಟೆ, ಅದು ಕೊಳ್ಕೋಗಿರ್ತಕ್ಕಂತಹ ಕೊಳೆತ ಬಟ್ಟೆ ಕೊಟ್ಬಿಟ್ಟೆ, ಕ್ಷಮಿಸಿ ಅಂತ. ಅವ್ರು ಹೇಳಿದ್ರು, ಅಮ್ಮ ನೀನು ಕೊಟ್ಟದ್ದು ನಿನಗದು ಕೊಳೆತ ಬಟ್ಟೆ ಅಂತ ಅನಿಸಿದೆ, ಆದರೆ ಎಂಥ ವಸ್ತುವನ್ನು ಕೊಟ್ಟಿದೆಯಾ ನೋಡ, ಗೊತ್ತಾ ನೀನು ಅಂತ ಹೇಳಿ ದೀಪವನ್ನು ತೋರಿಸಿದ್ರು. ನೋಡು, ನೀನು ಕೊಟ್ಟ ಬಟ್ಟೆಯನ್ನು ನಾನು ಒಗೆದು ಒಣಹಾಕಿ ಅದನ್ನು ಶುಭ್ರ ಮಾಡಿ ಅದನ್ನು ಬತ್ತಿಯನ್ನಾಗಿ ಈಗ ಬೆಳ ಪ್ರಣತೆಯನ್ನಾಗಿ ಮಾಡಿದ್ದೀನಿ. ನೀನು ಕೊಟ್ಟ ಬಟ್ಟೆ ನಿಮ್ಮ ಮನೇಲಿ ಎಲ್ಲೂ ಬಿದ್ದಿತ್ತದು, ಈಗ ನೋಡಿ ಇಡೀ ದೇವಸ್ಥಾನಕ್ಕೆ ಬೆಳಕನ್ನು ಹೊತ್ತಿಸಿದೆ, ಎಂಥ ಬೆಳಕಿನ ದಾನ ಮಾಡಿದೆ ನೀನು ಅಂತ. ಆಕೆ ಕಣ್ಣಲ್ಲಿ ನೀರು ಹಾಕ್ಬಿಟ್ಲು. ಸಾಧುಗಳ ಅನುಗ್ರಹ ಅನ್ನೋದು ನೀವು ಕೊಟ್ಟ ಸಣ್ಣ ಶಂಕರ ಭಗವತ್ಪಾದರ ಕಥೆ ನೆನಪಿದೆಯಲ್ಲ, ಏನ ಆಕೆ ಬಡತನ ಆ ಮನೆಗೆ ಹೋಗಿ ಭವತಿ ಭಿಕ್ಷಾಂದೇಹಿ ಅಂದರೆ ಒಂದು ನೆಲ್ಲಿ ಒಣಗಿದ ನೆಲ್ಲಿಕಾಯಿ ತಂದು ಕೊಟ್ಲಪ್ಪ, ನಾನು ತುಂಬ ಕಡುಬಡವಳು, ಇರೋದೇ ನ ಇದು ನೆಲ್ಲಿಕಾಯಿ ತಗೋ ಅಂತ. ನೆಲ್ಲಿಕಾಯಿನ ಬಂಗಾರದ ನೆಲ್ಲಿಕಾಯಿ ವರ್ಷವೇ ಬಂದೋಯ್ತು, ಮಳೆಯೇ ಬಂದೋಯ್ತು ಅವ್ರ ಮನೆಗೆ. ಆ ಕನಕಧಾರ ಸ್ತೋತ್ರವನ್ನು ಪಠಿಸಿ ಹೀಗೆ ಮನೆಗೆ ಬಂದ ಅನುಗ್ರಹ ಮಾಡಲಿಕ್ಕೆ ಬಂದು ಹೇಗೆ ಬರ್ತಾರೋ ಮಹಿಮೆ ಕಾಂಬೋಡೆ. ಡಿ ವಿ ಜಿಯವರ ಮಾತು ಪದೇ ಒಂದು ನೆನಪಾಗುತ್ತೆ. ಸಂಸಾರಿ ರೂಪದಲ್ಲಿ ಸನ್ಯಾಸಿ ವೇಷದಲ್ಲಿ ಸ್ವಾಮಿ ನಿನ್ನಡೆಗೆ ಬರಬಹುದು, ಗೊತ್ತಿಲ್ಲ. ನಿಮ್ಮ ಮನಸ್ಸು ಪಕ್ವವಾಗಿದ್ದರೆ ಖಂಡಿತ ಬರುತ್ತೆ. ಅಕಸ್ಮಾತ್ ನಿಮಗೆ ಅವನ ಅನುಗ್ರಹ ಸಿಗಲೇಬೇಕು ಅಂತಿದ್ದರೆ ನೀವು ಕಠೋರರಾಗಿದ್ದರೂ ಕೂಡ ನೋಡಿ, ಈ ಕಥೆಗಳನ್ನೆಲ್ಲ ನೋಡಿದ್ರೆ ಹಾಗೆ ಅನಿಸುತ್ತೆ. ಅವಳು ಕಠಿಣ ಸ್ವಭಾವದವಳು, ಅಂಥವಳಿಗೂ ಅನುಗ್ರಹ ಬೇಕು ಅಂದರೆ ಪೂರ್ವಜನ್ಮದಲ್ಲಿ ಬದ್ಧ ಬಲವಾದ ದಾನವೋ ಧರ್ಮವೋ ಏನು ಮಾಡಿದ್ಲು ಪಾಪ ಪುಣ್ಯಾತ್ಗಿತ್ತೆ. ಹಾಗೆ ಈ ಜನ್ಮದಲ್ಲಿ ಮಾಡಿದ್ರೆ ಮುಂದಿನ ಜನ್ಮ ಒಳ್ಳೆಯ ಮನೆಯಲ್ಲಾದರೂ ಒಳ್ಳೆಯ ಸಂಸ್ಕಾರವಂತ ಪರಿಸರದಲ್ಲಾದರೂ ಹುಟ್ಟೋ ಅವಕಾಶ ಉಂಟಾಗುತ್ತೆ. ಹೀಗಾಗಿ ಪ್ರತಿ ಗುರುವಾರ ಇಂಥದ್ದೊಂದು ಶ್ರದ್ಧೆ ಇಟ್ಕೊಳ್ದೇ ಇದ್ದರೆ ನಾವು ಕೊಳೆತ ಬಟ್ಟೆಗಳಾಗ್ಬಿಡ್ತೀವಿ, ನಮ್ಮ ಮನಸ್ಸು ಕೊಳೆತ ಬಟ್ಟೆ ಆಗಿಬಿಡುತ್ತೆ. ಅದನ್ನು ತಿದ್ದಕ್ಕೆ ಮತ್ತೆ ಮಹಾಪುರುಷರೇ ಬರಬೇಕು. ಈ ಕೊಳೆತ ಮನಸ್ಸನ್ನೂ ಒಂದು ಬೆಳಕಾಗಿ ಮಾಡಲಿಕ್ಕೆ ಇಂಥ ಹಾಗಾಗಿ ಸತ್ ಸತ್ಪುರುಷರ ಸಂದರ್ಶನ, ಅವರ ಸೇವೆ ಇದೆಲ್ಲ ಬೇಕು. ಇಂಥವುಗಳಲ್ಲಿ ಮನಸ್ಸು ತೊಡಗಲಿ ಈ ಒಂದು ಗುರುವಾರ ಅಂತ. ತಮ್ಮೆಲ್ಲರಿಗೂ ಇಂಥದ್ದೇ ಮನಸ್ಸಿರುತ್ತೆ ನಂಗೆ ಗೊತ್ತು, ಅದನ್ನು ಮಾಡಿ.
ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರೆ ಈಗ ಸಂದೇಶಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಲೋಹಿತ್ ಅವರು ಮಂಡ್ಯದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಮೂರು, ಸಮಯ ಎರಡು ಗಂಟೆ ಹನ್ನೆರಡು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಲೋಹಿತ್ ಅವರ ಪ್ರಶ್ನೆ ಅದು ಶಿಕ್ಷಣಕ್ಕೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ತಮ್ಮದು ಧನುರ್ಲಗ್ನ, ಲಗ್ನದಿಂದ ಪಂಚಮಾಧಿಪತಿ ಕುಜ ನಿಮ್ಮ ಜಾತಕದಲ್ಲಿ ತೃತೀಯದಲ್ಲಿದ್ದಾನೆ. ಚಂದ್ರ ರಾಹು ಒಟ್ಟಾಗಿದ್ದಾರೆ ಪಂಚಮದಲ್ಲಿ. ಸ್ವಲ್ಪ ನೋಡಿ, ನೀವು ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡಬೇಕು ಇವರೇ. ಸುಬ್ರಹ್ಮಣ್ಯ ಸನ್ನಿಧಾನ ಹತ್ತಿರದಲ್ಲಿದ್ದರೆ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ನೀವು ಪಂಚಾಮೃತ ಸೇವೆ ಪ್ರತಿ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯನ ಸೇವೆ ಮಾಡೋದು ತುಂಬ ಒಳ್ಳೆಯದು. ಆದ್ದರಿಂದ ನಿಮಗೆ ಬುದ್ಧಿ ಚುರುಕಾಗುತ್ತೆ. ಪ್ರಸ್ತುತ ನಿಮಗೆ ಚಂದ್ರದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಬುಧನ ಕಾಲ ನಡೀತಾ ಇದೆ. ಬುಧ ನಿಮ್ಮ ಜಾತಕದಲ್ಲಿ ಭಾಗ್ಯಸ್ಥಾನದಲ್ಲಿದ್ದಾನೆ, ಆತ ಮೌಢ್ಯನಾಗಿದ್ದಾನೆ. ಹೀಗಾಗಿ ಸುಬ್ರಹ್ಮಣ್ಯನ ಪ್ರಾರ್ಥನೆ ಮತ್ತು ವಿಷ್ಣು ಸಹಸ್ರನಾಮ ಎರಡೂ ಬೇಕು. ಎರಡನ್ನೂ ಮಾಡಿ, ಇದು ನಿಮಗೆ ತುಂಬ ಸಹಾಯ ಮಾಡಿಕೊಡುತ್ತೆ, ಅನುಕೂಲ ಆಗುತ್ತೆ ಹೈಯರ್ ಸ್ಟಡೀಸ್ ಮಾಡಲಿಕ್ಕೆ, ಒಳ್ಳೆ ಕೆಲಸ ಗಿಟ್ಟಿಸ್ಕೊಳ್ಳಿಕ್ಕೆ, ಇದಕ್ಕೆಲ್ಲ. ಯಾಕೆಂದರೆ ಕರ್ಮಾಧಿಪತಿ ಬುಧ ಆಗಿದ್ದಾನೆ. ಹೀಗಾಗಿ ತಪ್ಪದೇ ವಿಷ್ಣು ಸಹಸ್ರನಾಮ ಹೇಳ್ಕೋಬೇಕು, ಸುಬ್ರಹ್ಮಣ್ಯನ ಪ್ರಾರ್ಥನೆಯನ್ನು ಮಾಡಬೇಕು. ಇದರಿಂದ ನಿಮಗೆ ಮುಂದಿನ ಬದುಕು ಚೆನ್ನಾಗಾಗತ್ತೆ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಉಮೇಶ್ ಅವರು ಅರಸೀಕೆರೆಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನೇಳು ಮೂರು ಸಾವಿರದ ಒಂಬೈನೂರ ಎಪ್ಪತ್ತೈದು, ಸಮಯ ಒಂದು ಗಂಟೆ ಮಧ್ಯರಾತ್ರಿ. ಅವರ ಪ್ರಶ್ನೆ ವಾಹನ ಖರೀದಿಸುವ ಯೋಗ ಇದೆಯಾ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಉಮೇಶ್ ಅವರ ಪ್ರಶ್ನೆ, ವಾಹನ ಖರೀದಿ ಮಾಡಬೇಕು ಅಂತಿದ್ದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ತಮ್ಮದು ಧನುರ್ಲಗ್ನ, ಲಗ್ನದಿಂದ ಚತುರ್ಥದ ಅಧಿಪತಿ ಗುರು ನಿಮ್ಮ ಜಾತಕದಲ್ಲಿ. ಗುರು ನಿಮಗೆ ಮೌಢ್ಯನಾಗಿದ್ದಾನೆ. ಪ್ರಸ್ತುತ ಈಗ ರಾಹು ದಶೆಯಲ್ಲಿ ತಮಗೆ ನಡೀತಾ ಇರ್ತಕ್ಕಂಥದ್ದು ಬುಧನ ಒಂದು ಕಾಲ ನಡೀತಾ ಇದೆ. ನೋಡಿ, ಅಕ್ಟೋಬರ್ನಲ್ಲಿ ವಾಹನ ಖರೀದಿ ಮಾಡಬಹುದು ನೀವು. ಈಗ ತತ್ಕಾಲದಲ್ಲಿ ಸ ಈಗ ಬೇಡ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ಮೂರು ತಿಂಗಳಲ್ಲಿ ವಾಹನ ಖರೀದಿಗೆ ಖಂಡಿತ ಅವಕಾಶ ಇದೆ. ಆಗ ಮಾಡಬಹುದು, ಆಗ ತಗೋತೀರಾ. ಅಂಥದ್ದೊಂದು ಕಾಲವೂ ನಿರ್ಮಾಣವಾಗುತ್ತೆ, ಅನುಕೂಲ ಉಂಟಾಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ವಿಕ್ರಮ್ ಅವರು ಹೊನ್ನಾವರದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೆರಡು ಎರಡು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಸಮಯ ಏಳು ಗಂಟೆ ಸಂಜೆ. ಅವರ ಪ್ರಶ್ನೆ ಹಣಕಾಸಿನ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ವಿಕ್ರಮ್ ಅವರ ಪ್ರಶ್ನೆ ಹಣಕಾಸಿನ ಸಮಸ್ಯೆ ಇದೆ ಅಂತ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ಸಿಂಹಲಗ್ನ, ಲಗ್ನದಿಂದ ಧನಾಧಿಪತಿ ಆತ ಷಷ್ಠದಲ್ಲಿದ್ದಾನೆ, ಆರನೇ ಮನೆಯಲ್ಲಿದ್ದಾನೆ. ವ್ಯಯಾಧಿಪತಿ ಧನಸ್ಥಾನದಲ್ಲಿದ್ದಾನೆ. ವ್ಯಯಾಧಿಪತಿಯಾದ ಚಂದ್ರ ಧನಸ್ಥಾನದಲ್ಲಿದ್ದರೆ ಹಣ ಖರ್ಚು ಜಾಸ್ತಿ ಆಗುತ್ತೆ. ಪ್ರಸ್ತುತ ರಾಹು ದಶೆಯಲ್ಲಿ ತಮಗೆ ನಡೀತಾ ಇರ್ತಕ್ಕಂಥದ್ದು ಈಗ ರವಿ ಭುಕ್ತಿ, ಲಗ್ನಾಧಿಪತಿ ಭುಕ್ತಿ. ಈಗ ಸದ್ಯಕ್ಕೆ ನಿಮಗೆ ಇಪ್ಪತ್ತೆಂಟರವರೆಗೆ ಸ್ವಲ್ಪ ಸ್ವಲ್ಪ ತೊಡಕೆ ಇದೆ ಇವರೇ. ನಿಮಗೆ ಒಳ್ಳೆಯ ಕಾಲ ಯಾವಾಗಪ್ಪ ಅಂತಂದರೆ ಇಪ್ಪತ್ತೆಂಟರ ನಂತರ, ಎರಡು ಸಾವಿರದ ಇಪ್ಪತ್ತೆಂಟರ ನಂತರ ಖಂಡಿತ ಆಗ ಗುರುವಿನ ಕಾಲ ಪ್ರಾರಂಭವಾಗುತ್ತೆ. ತುಂಬ ಚೆನ್ನಾಗಿದೆ, ಆತ ಕರ್ಮ ಕರ್ಮಸ್ಥಾನದಲ್ಲಿದ್ದಾನೆ, ಅನುಕೂಲ ಉಂಟಾಗುತ್ತೆ, ಆತಂಕ ಬೇಡ. ಮತ್ತು ಗುರು ಧನಸ್ಥಾನವನ್ನು ವೀಕ್ಷಿಸ್ತಾನೆ. ಅಂಥ ಕಾಲ ಬರಬೇಕು. ಕಾಲ ಬರದ ಹೊರತು ನಮಗೆ ಫಲ ಶೂನ್ಯತೆ. ಹೀಗಾಗಿ ಅಲ್ಲಿಯವರೆಗೆ ಕನಕಧಾರಾ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಅದು ತುಂಬ ಸಹಾಯವಾಗುತ್ತೆ. ಪ್ರತಿ ದಿವಸ ಹೇಳ್ಕೊಳ್ಳೋಕೆ ಕಷ್ಟ ಆದರೆ ಕೇಳಿಸ್ಕೊಂಡ್ರೂ ಆಗುತ್ತೆ. ಶ್ರದ್ಧೆಯಿಂದ ನಿಮ್ಮ ದೇವರ ಮನೆ ಮುಂದುಗಡೆ ಪೂರ್ವಾಭಿಮುಖ ಹಾಕಿ ಕೂತ್ಕೊಂಡು ಒಂದು ಚಾಪಿಯೋ ಮಣೆಯೋ ಹಾಕೋದು ಕೇಳಿಸ್ಕೊಳ್ಳಿ. ಅಲ್ಲಿವರೆಗೂ ಪ್ರತಿ ದಿವಸ ನೀವು ಮಾಡಿ ಆ ಆ ಫಲ ನೀವು ಅನುಭವಿಸ್ತೀರ, ಅನುಕೂಲ ಉಂಟಾಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸ್ವರೂಪ ಅವರು ಸಾಗರದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಒಂದು ಏಳು ಎರಡು ಸಾವಿರದ ಏಳು, ಸಮಯ ಹತ್ತು ಗಂಟೆ ಬೆಳಗ್ಗೆ. ಅವರ ಪ್ರಶ್ನೆ, ಶಿಕ್ಷಣ ಅರ್ಧಕ್ಕೆ ನಿಲ್ಲಿಸಿದ್ದಾನೆ, ಮುಂದಿನ ಕೆಲಸ ಹೇಗೆ ಅಂತ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸ್ವರೂಪ ಅವರ ಪ್ರಶ್ನೆ, ಶಿಕ್ಷಣ ಅರ್ಧಕ್ಕೆ ನಿಲ್ಲಿಸಿದ್ದಾರೆ ಮತ್ತು ಕೆಲಸದ ಬಗ್ಗೆನೂ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ಇದು ಸಿಂಹಲಗ್ನವಾಗಿದೆ ತಮ್ಮದು. ಲಗ್ನದಿಂದ ಪಂಚಮಾಧಿಪತಿ ಗುರು ಚತುರ್ಥದಲ್ಲಿದ್ದಾನೆ, ವ್ಯಯಸ್ಥಾನದಲ್ಲಿ ಚಂದ್ರ ಇದ್ದಾನೆ, ವ್ಯಯ ವ್ಯಯಾಧಿಪತಿ ಚಂದ್ರ ಪಂಚಮದಲ್ಲಿದ್ದಾನೆ. ವಿದ್ಯಾವ್ಯಯ ಅಂತ ಇದು. ಹೀಗಿದ್ದರೆ ಪ್ರಸ್ತುತ ಚಂದ್ರನ ಕಾಲವೇ ನಡೀತಾ ಇದೆ ನಿಮಗೆ. ಹೀಗಾಗಿ ವಿದ್ಯೆ ನಿಮಗೆ ಸ್ವಲ್ಪ ಕಷ್ಟ ಇವರೇ. ಹೀಗಾಗಿ ಪಕ್ಕಕ್ಕಿಟ್ಬಿಡಿ, ಕೆಲಸಕ್ಕೆ ಹೋಗ್ಬೋದು. ನಿಮಗೆ ಮತ್ತೆ ಮುಂದೆ ಅಕ್ಟೋಬರ್ ನಂತರದಲ್ಲಿ ಬುಧ ಪ್ರಾರಂಭವಾಗುತ್ತೆ. ಧನಾಧಿಪತಿ ಕಾಲದಲ್ಲಿ ವೃತ್ತಿಯಿಂದ ಹಣ ಸಂಪಾದನೆಗೆ ದಾರಿಯಾಗುತ್ತೆ. ಹೀಗಾಗಿ ಆತಂಕ ಮಾಡ್ಕೋಬೇಡಿ. ಯಾವುದಾದ್ರು ಶಿಕ್ಷಣ ಕ್ಷೇತ್ರ, ಎಜುಕೇಷನ್ ಫೀಲ್ಡ್ ಅಂತೀವಲ್ಲ, ಅಂಥ ಕ್ಷೇತ್ರದಲ್ಲಿ ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕನಾದ ಕೆಲಸವನ್ನು ಹುಡುಕೊಳ್ಳಿ. ಅಲ್ಲಿ ಒಂದು ರೀತಿಯಲ್ಲಿ ಒಂದು ದಾರಿಯಾಗುತ್ತೆ, ಬದುಕಿಗೆ ಒಂದು ದಾರಿ ಖಂಡಿತ ಬುಧ ಮಾಡಿಕೊಡ್ತಾನೆ. ನೀವು ಅಮ್ಮನವರ ಸನ್ನಿಧಾನಕ್ಕೆ ಪ್ರತಿ ಸೋಮವಾರ ಸೋಮವಾರ ಸ್ವಲ್ಪ ಅಕ್ಕಿ ಸಮರ್ಪಣೆ ಮಾಡಿ. ಆರು ತಿಂಗಳುಗಳ ಕಾಲ ತಪ್ಪದೆ ಪ್ರತಿ ಸೋಮವಾರ ಎಷ್ಟಾಗುತ್ತೆ ಅಷ್ಟು ಅಕ್ಕಿ ಸಮರ್ಪಣೆ ಮಾಡಿ ಒಂದು ಪ್ರಾರ್ಥನೆ ಮಾಡ್ಕೊಂಬನ್ನಿ, ಅನುಕೂಲ ಆಗುತ್ತೆ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸಂಕೇತ್ ಅವರು ಹುಬ್ಬಳ್ಳಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರ, ಸಮಯ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಮಧ್ಯರಾತ್ರಿ. ಅವರ ಪ್ರಶ್ನೆ ಸರ್ಕಾರಿ ಕೆಲಸದ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸಂಕೇತ ಅವರ ಪ್ರಶ್ನೆ ಅದು ಸರ್ಕಾರಿ ನೌಕರಿ ಸಿಗುತ್ತಾ ಅಂತ. ಜಾತಕ ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ, ಲಗ್ನದಿಂದ ಕರ್ಮಾಧಿಪತಿ ಗುರು ವ್ಯಯದಲ್ಲಿದ್ದ. ನಿಮಗೆ ಸ್ವಲ್ಪ ಕಷ್ಟ ಅಲ್ಲ ಇವರೇ. ಈಗ ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ಶನಿ ದಶೆಯಲ್ಲಿ ಶನಿ ಭುಕ್ತಿ ನಡೀತಾ ಇದೆ. ಶನಿಶ್ಚರನು ವ್ಯಯದಲ್ಲಿದ್ದಾನೆ. ವ್ಯಯದಲ್ಲಿರುವಂಥ ಗ್ರಹಗಳು ಅವರ ಸಮಯದಲ್ಲಿ ಖರ್ಚನ್ನು ಜಾಸ್ತಿ ಮಾಡ್ತವೆ, ಅಲೆದಾಟವನ್ನು ಜಾಸ್ತಿ ಮಾಡ್ತಾರೆ. ಸುಮ್ಮನೆ ಅಲೆದಾಟ, ಇನ್ನೊಬ್ಬರನ್ನ ಯಾರನ್ನೋ ನಚ್ಕೊಂಡು ಓಡಾಡೋದು ಇವೇ ಆಗಿಬಿಡುತ್ತೆ, ಫಲ ಇಲ್ಲ. ಹೀಗಾಗಿ ಅದನ್ನು ಬಿಟ್ಟು ನೀವೊಂದು ಬುಧ ನಿಮಗೆ ತುಂಬ ಚೆನ್ನಾಗಿದ್ದಾನೆ. ಹೀಗಾಗಿ ಬುಧನಿಗೆ ಸಂಬಂಧಿಸಿರ್ತಕ್ಕಂಥ ಶಿಕ್ಷಣ ಕ್ಷೇತ್ರವೋ ಅಥವಾ ಈ ಟೀಚಿಂಗ್ ರಿಲೇಟೆಡ್ ಆಗಿರ್ತಕ್ಕಂಥ ಅಂಥ ಕ್ಷೇತ್ರಗಳಲ್ಲಿ ಕೆಲಸ ಹುಡ್ಕೊಳ್ಳೋದು, I T ಫೀಲ್ಡ್ಗಳಲ್ಲಿ ಕೆಲಸ ಹುಡ್ಕೊಳ್ಳೋದು ತುಂಬ ಒಳ್ಳೆಯದು. ಬುಧ ತುಂಬ ಚೆನ್ನಾಗಿ ಕರ್ಮಸ್ಥಾನ ನೋಡ್ತಾನೆ. ಹೀಗಾಗಿ ನಿಮಗೆ ಗೌರವ, ಸ್ಥಾನಮಾನ, ಹಣ ಎಲ್ಲವನ್ನ ಬುಧ ತಂದು ಕೊಡ್ತಾನೆ. ಗಾಬರಿ ಮಾಡ್ಕೋಬೇಡಿ, ಆ ರೀತಿಯಲ್ಲಿ ಪ್ರಯತ್ನ ಮಾಡಿ. ಸರ್ಕಾರಿ ನೌಕರಿಗೆ ಪಕ್ಕಕ್ಕಿಟ್ಬಿಡಿ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಶುಕ್ರ ಇರ್ತಕ್ಕಂಥದ್ದು, ಮಿಥುನ ರಾಶಿಯಲ್ಲಿ ಗುರು ರವಿಯರ ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ಕರ್ಕಟಕ ರಾಶಿಯಲ್ಲಿ ಬುಧ ಇರ್ತಕ್ಕಂಥದ್ದು, ಕುಜ ಕೇತು ಜೊತೆಗೆ ಮಾಂದಿ ಉದಯ ಆಗಿದೆ, ಅದು ಸಿಂಹರಾಶಿಯಲ್ಲಿ. ಚಂದ್ರ ಇರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ, ರಾಹು ಶನೈಶ್ಚರರು ಕುಂಭಮೀನಗಳಲ್ಲಿದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ಬಂಧುಗಳ ಸಹಕಾರ ಚೆನ್ನಾಗಿರುತ್ತದೆ. ವೃತ್ತಿಯಲ್ಲಿ ಅನುಕೂಲದ ವಾತಾವರಣ ಕಾಣಬಹುದು. ಸ್ತ್ರೀಯರಿಗೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಏರುಪೇರು ಆ ಲಕ್ಷಣ ಇದೆ. ಸ್ವಲ್ಪ ಸಾಲ, ಸ್ವಲ್ಪ ಬಂಧುಗಳ ಜೊತೆಗಿನ ಶತ್ರುತ್ವ ಇದನ್ನೂ ಸೂಚಿಸ್ತಾ ಇದೆ, ಹುಷಾರು. ಕ ಈ ಕೃಷಿ ಹಾಗೂ ನೀರಿನ ವ್ಯವಹಾರಗಳು ಆ ಕ್ಷೇತ್ರಗಳಲ್ಲಿರೋರಿಗೆ ಖಂಡಿತ ಲಾಭ ಚೆನ್ನಾಗಿದೆ. ಈ ದಿವಸ ಕಲಾವಿದರಿಗೆ ಚೆನ್ನಾಗಿದೆ, ವಿದ್ಯಾರ್ಥಿಗಳಿಗಂತೂ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಈ ದಿವಸ ನೀವು ನೋಡಿ ಪಂಚಮದಲ್ಲಿ ಮಾಂದಿ ಇದ್ದರೆ ಸ್ವಲ್ಪ ಬುದ್ಧಿಗೆಡುತ್ತೆ, ಹೀಗಾಗಿ ಈಶ್ವರನ ಪ್ರಾರ್ಥನೆ ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಆರೋಗ್ಯದಲ್ಲಿ ಚೇತರಿಕೆ ಚೆನ್ನಾಗಿದೆ, ಬುದ್ಧಿಬಲ ತುಂಬ ಚೆನ್ನಾಗಿದೆ ಈ ದಿವಸ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲ ಇದೆ.
ಈ ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ತುಂಬ ಉತ್ಕೃಷ್ಟದಾಯಕವಾಗಿದೆ, ಲಾಭದಾಯಕವಾಗಿದೆ. ಕೆಲಸ ಕಾರ್ಯಗಳಲ್ಲೂ ಚೆನ್ನಾಗಿದೆ. ಪ್ರಯಾಣದಲ್ಲಿ ಸ್ವಲ್ಪ ತೊ ತೊಡಕಿದೆ. ಹೀಗಾಗಿ ಈಶ್ವರನ ಆರಾಧನೆಯನ್ನೇ ಮಾಡಿ, ನೀವು ಕೂಡ ಈಶ್ವರನಿಗೆ ಅಭಿಷೇಕ ಮಾಡಿಸಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ತುಂಬ ವಿಶೇಷವಾದ ಅನುಕೂಲ ಇದೆ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಸ್ನೇಹಿತರ ಜೊತೆಗೆ ತುಂಬ ಅನ್ಯೋನ್ಯ ವಾತಾವರಣ ಇರುತ್ತದೆ. ಸಂಗಾತಿಯಲ್ಲೂ ಸಾಮರಸ್ಯ ಚೆನ್ನಾಗಿರುತ್ತದೆ ಈ ದಿವಸ. ನಿಮಗೆ ಸ್ವಲ್ಪ ಭಯದ ವಾತಾವರಣ ಇದೆ. ಈ ಭಯ ನಿವಾರಣೆಗೆ ಭೈರವ ಪ್ರಾರ್ಥನೆ, ಭೈರವ ಸ್ಮರಣೆ ಮಾಡೋದು ತುಂಬ ಒಳ್ಳೆಯದು. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ಉತ್ಸಾಹ, ಶೌರ್ಯ, ಸಾಹಸಗಳ ದಿನ ಚೆನ್ನಾಗಿದೆ ಈ ದಿವಸ. ಇನ್ನು ವೃತ್ತಿಯಲ್ಲೂ ಅಷ್ಟೇ ತುಂಬ ಅನುಕೂಲದ ವಾತಾವರಣ ಕಾಣ್ತಾ ಇದೆ. ಈ ದಿವಸ ನಿಮಗೆ ಕಲಾವಿದರಿಗೆ ತುಂಬ ಲಾಭದಾಯಕವಾಗಿದೆ. ವಸ್ತ್ರಾಭರಣ ವ್ಯಾಪಾರದಲ್ಲಿ ತುಂಬ ವಿಶೇಷವಾದ ಅನುಕೂಲ ಇದೆ. ಮಾರುಕಟ್ಟೆಗಳಲ್ಲಿ ಹಾಲು, ಹೈನು ವ್ಯಾಪಾರ ತುಂಬ ಚೆನ್ನಾಗಿದೆ, ಲಾಭ ಇದೆ. ಸ್ವಲ್ಪ ಹಣ ವ್ಯಯನೂ ಮಾಡ್ಕೊಳ್ತೀರಾ. ಮತ್ತು ಆಹಾರ ವ್ಯತ್ಯಾಸ ಸೂಚಿಸ್ತಾ ಇದೆ. ಖಾರ ಪದಾರ್ಥ ತಿನ್ನೋದು, ಸ್ಪೈಸಿ, ಅದು ಅತಿಯಾಗಿ ಅಪೇಕ್ಷೆಯಿಂದ ತಿಂದ್ಬಿಡುತ್ತೆ, ಅದು ತೊಂದರೆ ಮಾಡುತ್ತೆ. ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ಆಹಾರ ಸುಗ್ರಾಸ ಭೋಜನ, ಉತ್ಕೃಷ್ಟವಾದ ಸಮೃದ್ಧ ಹಾಗೂ ಪುಷ್ಕಳ ಭೋಜನ ಅದು ಚೆನ್ನಾಗಿದೆ ಈ ದಿವಸ. ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ. ಕುಟುಂಬದಲ್ಲಿ ಸ್ತ್ರೀಯರಿಗೆ ಒಂದು ಬಲ ಇದೆ. ವೃತ್ತಿಯಲ್ಲೂ ತುಂಬ ವಿಶೇಷವಾದ ಅನುಕೂಲಗಳಿದೆ. ವೃತ್ತಿಯಲ್ಲಿ ಒಂದು ಕಲಾ ಏನು ಕೆಲಸ ಮಾಡಿದ್ರೆ ಅದು ಅದಕ್ಕೊಂದು ಕೌಶಲ್ಯ ಕಲೆ ಇರ್ತದೆ. ಆ ರೀತಿಯ ಒಂದು ಅನುಕೂಲ ಚೆನ್ನಾಗಿದೆ ಈ ದಿವಸ. ವಸ್ತ್ರಾಭರಣ ವ್ಯಾಪಾರದಲ್ಲಿ ಅನುಕೂಲ ಇದೆ, ಚೆನ್ನಾಗಿದೆ ರೀ. ಈ ದಿವಸ ಆರೋಗ್ಯ ದೃಷ್ಟಿಯಿಂದ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ. ಹೀಗಾಗಿ ಬೆಂಕಿ ಸಮಸ್ಯೆ, ಕೈ ಸುಟ್ಕೊಳ್ಳೋದು, ಇನ್ನೇನೋ ಏನೋ ಚಪಾತಿನೋ ಪೂರಿನೋ ಮತ್ತೊಂದು ಇನ್ನೇನೋ ಮಾಡೋ ಸಂದರ್ಭದಲ್ಲಿ ಅಥವಾ ಅಡುಗೆ ಮಾಡೋ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ಪ್ರಾರ್ಥನೆಗೆ ದಿವಸ ಸುಬ್ರಹ್ಮಣ್ಯ ಕವಚ ಕೇಳಿಸ್ಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ನೋಡಿ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ತುಂಬ ಜಾಣ್ಮೆಯಿಂದ ಕೆಲಸ ಮಾಡ್ತಕ್ಕಂಥ ಸಾಧ್ಯತೆ ಅದನ್ನು ಸೂಚಿಸ್ತಾ ಇದೆ. ಇನ್ನು ಈ ದಿವಸ ನಿಮಗೆ ಸ್ತ್ರೀಯರಿಗೆ ಲಾಭದಾಯಕವಾಗಿದೆ. ಹಾಲು ಹೈನು ಕ್ಷೇತ್ರದಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ವಸ್ತ್ರ ವ್ಯಾಪಾರಿಗಳಿಗೆ ಚೆನ್ನಾಗಿದೆ. ಈ ಯಾವುದನ್ನು ಅಲಂಕಾರ ವಸ್ತುಗಳು ಅಂತೀವಲ್ಲ, ಅಂಥ ಫ್ಯಾಷನ್ನು ಅಥವಾ ಗಿಫ್ಟ್ ಸೆಂಟರ್ಗಳು, ಇಂಥ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿ ಲಾಭದಾಯಕವಾಗಿದೆ. ಈ ದಿವಸ ನಿಮಗೆ ಸ್ನೇಹಿತರ, ಬಂಧುಗಳ ಸಹಕಾರವೂ ತುಂಬ ಚೆನ್ನಾಗಿದೆ. ಈ ದಿವಸ ಸ್ವಲ್ಪ ಮಟ್ಟಿಗೆ ಕಾಲಿಗೆ ಪೆಟ್ಟು ಬೀಳಬಹುದು, ಹುಷಾರಾಗಿ ಓಡಾಡಿ. ಈ ದಿವಸ ಇಷ್ಟ ದೇವತಾ ಆರಾಧನೆ ಮಾಡಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಪರಿಶ್ರಮ ಜಾಸ್ತಿ. ಹೆಣ್ಮಕ್ಳಿಗೆ ನೋಡಿ ಅಲದಾಟ, ಕೆಲಸ ನಿಮಗೆ ಜಾಸ್ತಿ ಒತ್ತಡ, ನನಗೆ ಯಾಕೆಲ್ಲೋ ಎಲ್ಲ ಕೆಲಸ ನನ್ನ ತಲೆ ಮೇಲೆ ಹಾಕಿದ್ದಾರೆ ಇವತ್ತು, ಆ ಥರ ಅನಿಸುತ್ತೆ ನಿಮಗೆ. ಆದರೆ ಚೆನ್ನಾಗಿದೆ, ಕೆಲಸದಲ್ಲಿ ನಿಮ್ಮ ಜಾಣ್ಮೆ ಇದೆಲ್ಲ ಕೆಲಸ ಮಾಡ್ತಾ ಇರುತ್ತೆ, ಹಾಗಾಗಿಯೇ ಅಷ್ಟು ಕೆಲಸದ ಒತ್ತಡ ಇರ್ತದೆ. ಅದನ್ನು ಅರ್ಥ ಮಾಡ್ಕೋಬೇಕು ನೀವು ಅಷ್ಟೆ. ಇನ್ನು ಈ ದಿವಸ ಸಂಗಾತಿಯಲ್ಲಿ ಒಂದು ಸಾಮರಸ್ಯ, ಅನ್ಯೋನ್ಯತೆ ಚೆನ್ನಾಗಿದೆ. ನಿಮ್ಮ ಸ್ನೇಹಿತರಿಂದ ಸಹಕಾರ ಚೆನ್ನಾಗಿರ್ತದೆ. ಸಾಲ ಶತ್ರುಗಳಿಂದ ಹೊರಗೆ ಬರ್ತಕ್ಕಂಥದ್ದು, ಶತ್ರುಗಳ ವ್ಯೂಹ ಇರಲ್ಲ.
ಈ ಥರ ಎಲ್ಲ ಒಂದು ಸಮಾಧಾನ ಖಂಡಿತ ಇದೆ. ಇನ್ನು ವಿದೇಶ ವಹಿವಾಟಿನ ಲಾಭ ಇದೆ. ಸರ್ಕಾರಿ ಕ್ಷೇತ್ರದಲ್ಲಿರೋರಿಗೆ ಲಾಭ ಇದೆ, ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಈ ದಿವಸ ಅಮ್ಮನವ್ರ ಸನ್ನಿಧಾನಕ್ಕೆ ಸ್ವಲ್ಪ ಕ್ಷೀರಾಭಿಷೇಕ ಮಾಡಿಸಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಕಿರಿಕಿರಿ ಇದೆ, ವಿಘ್ನಗಳು ಸೂಚಿಸ್ತಾ ಇದೆ, ಅಲ್ಲಿ ತಗಾದೆಗಳು, ಘರ್ಷಣೆಗಳು ಉಂಟಾಗುವ ಲಕ್ಷಣ ಇದೆ. ಹೀಗಾಗಿ ಜಾಗ್ರತೆಯಿಂದ ಇರಬೇಕು ನೀವು. ಇನ್ನು ಬೆಂಕಿಯ ಅವಘಡಗಳನ್ನು ಸೂಚಿಸ್ತಾ ಇದೆ. ಕೆಲಸಕ್ಕೆ ಹೋಗೋ ವೇಳೆಯಲ್ಲಿ ರಸ್ತೆಯಲ್ಲಿ ಹುಷಾರಾಗಿರಬೇಕು. ಇನ್ನು ಈ ದಿವಸ ಸ್ತ್ರೀಯರಿಗೆ ಲಾಭದಾಯಕವಾಗಿದೆ. ದೈವಾನುಕೂಲದಿಂದ ಸಹಾಯ, ಅದೃ ಏನು ಅದೃಷ್ಟದಿಂದ ಸಹಾಯ, ಇದು ತುಂಬ ಚೆನ್ನಾಗಿದೆ ಈ ದಿವಸ. ಸಂಗಾತಿಯಲ್ಲಂತೂ ಸಾಮರಸ್ಯ, ಅನ್ಯೋನ್ಯತೆ. ನಿಮ್ಮ ಕೆಲಸದಲ್ಲಿ ಅರ್ಧ ಭಾಗ ಹೇಗೆ ಅರ್ಧಾಂಗಿ ಅಥವಾ ಅವರು ಆ ಆ ರೀತಿಯಲ್ಲಿ ಅರ್ಧವೇ ಆಗಿರ್ತಾರೋ ಜೀವನದ ಅರ್ಧ, ಕೆಲಸದಲ್ಲೂ ಅರ್ಧ ಹಾಗೆ, ಕೆಲಸ ಸಹಾಯ ಸಹಾಯದಲ್ಲೂ ಅರ್ಧ ಸಹಾಯ ಮಾಡ್ತಕ್ಕಂಥದ್ದು ಈ ಥರದ್ದು ಚೆನ್ನಾಗಿದೆ. ಹಂಚಿ ಸಹಾಯ ಮಾಡ್ತಕ್ಕಂಥದ್ದು ಈ ಥರದ್ದು ಅನುಕೂಲ ಇದೆ. ವಸ್ತ್ರಾಭರಣ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಈ ದಿವಸ ಗಣಪತಿ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಸ್ತ್ರೀಯರಿಗೆ ಅಧಿಕಾರದ ಬಲ ತುಂಬ ಚೆನ್ನಾಗಿದೆ. ಸಂಗಾತಿಯಲ್ಲೂ ಅಷ್ಟೇ ಅನು ಅನುಕೂಲ, ಅನ್ಯೋನ್ಯತೆ, ಸಾಮರಸ್ಯ ಇದು ತುಂಬ ಚೆನ್ನಾಗಿದೆ. ಈ ದಿವಸ ನಿಮಗೆ ಮಕ್ಕಳಿಂದಲೂ ತುಂಬ ಸಹಾಯ ನಿರೀಕ್ಷೆ ಮಾಡಬಹುದು. ತಂದೆ ಮಕ್ಕಳಲ್ಲಿ ಸ್ವಲ್ಪ ಘರ್ಷಣೆಗಳಿದೆ. ತಾಯಿ ಮಕ್ಕಳಲ್ಲಿ ಚೆನ್ನಾಗಿದೆ, ತಂದೆ ಮಕ್ಕಳಲ್ಲಿ ಸ್ವಲ್ಪ ಅಸಮಾಧಾನ ಇದೆ. ಈ ದಿವಸ ನೀವು ಈಶ್ವರ ಸನ್ನಿಧಾನದಲ್ಲಿ ಒಂದು ಅಭಿಷೇಕ, ರುದ್ರಾಭಿಷೇಕ ಮಾಡಿಸಿ. ಮಕರ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಈ ದಿವಸ ಬಹಳ ವಿಶೇಷವಾದ ಅನುಕೂಲ ಇದೆ. ಬುದ್ಧಿ ಚುರುಕಾಗಿರ್ತದೆ. ಸ್ತ್ರೀಯರಿಗೆ ತುಂಬ ಚುರುಕು ಬುದ್ಧಿ ಮತ್ತು ಹೈಯರ್ ಸ್ಟಡೀಸ್ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಸಂಗಾತಿಯಲ್ಲೂ ಒಂದು ಅನ್ಯೋನ್ಯತೆ ಭಾವನೆ ಉಂಟಾಗುತ್ತೆ. ಆದರೆ ಒಂದು ಸ್ವಲ್ಪ ಜಗಳ, ಘರ್ಷಣೆ, ಅದರಿಂದ ಮನಸ್ಸಿಗೆ ತುಂಬ ಪೆಟ್ಟು ಮಾಡೋದು, ಪೆಟ್ಟಾಗೋದು, ಅಳೋದು, ದುಃಖ, ವ್ಯಥೆ ಇದೂ ಇದೆ. ಇದರ ನಿವಾರಣೆಗೆ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ. ಕುಂಭರಾಶಿಯವರಿಗೆ ಈ ದಿವಸ ನಿಮಗೆ ನೋಡಿ ವೃತ್ತಿಯಲ್ಲಿ ಅನುಕೂಲ ಇದೆ, ಸಂಶಯ ಇಲ್ಲ. ಸ್ನೇಹಿತರು, ಬಂಧುಗಳಿಂದ ಸಹಕಾರ ತುಂಬ ಚೆನ್ನಾಗಿದೆ. ಒಳ್ಳೆಯ ರೀತಿಯಲ್ಲಿ ಪ್ರಯಾಣ ವಿಹಾರ ಅನುಕೂಲಕರವಾಗಿದೆ. ಆದರೆ ಸಂಗಾತಿಯಲ್ಲಿ ವಿರೋಧಗಳಿದೆ, ಮನಸ್ತಾಪ ಬರುತ್ತೆ, ಘರ್ಷಣೆ ಖಂಡಿತ ಇದೆ, ಹುಷಾರು. ಅಷ್ಟಮದಲ್ಲಿ ಚಂದ್ರ ಇದ್ದರೆ ಅಳ್ತೀರ, ಮನಸ್ಸಿಗೆ ನೋವಾಗುತ್ತೆ, ಕೊರಗು, ಏನೋ ಒಂದು ರೀತಿಯ ಚಿಂತೆ ಇದಕ್ಕೆ ಒಳಗಾಗುತ್ತೆ. ಹೀಗಾಗಿ ದುರ್ಗಾ ಸನ್ನಿಧಾನದಲ್ಲಿ ಅಥವಾ ಪಾರ್ವತಿ ಪರಮೇಶ್ವರ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸೋದು ತುಂಬ ಒಳ್ಳೆಯದು ಈ ದಿವಸ, ಅದನ್ನು ಮಾಡಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ಸಂಗಾತಿಯಲ್ಲಿ ಸಾಮರಸ್ಯ, ಬುದ್ಧಿ ಚುರುಕು ಬುದ್ಧಿ, ಹೈಯರ್ ಸ್ಟಡೀಸ್ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಸ್ನೇಹಿತರಿಂದ ಸಹಕಾರ ಚೆನ್ನಾಗಿದೆ. ವೃತ್ತಿಯಲ್ಲಿ ಅನುಕೂಲದ ಫಲವನ್ನು ಸೂಚಿಸ್ತಾ ಇದೆ. ಹೆಚ್ಚಿನ ಪಾಲು ಚೆನ್ನಾಗಿದೆ. ಸಹೋದರರಲ್ಲಿ ಸಹಕಾರ, ಧೈರ್ಯ, ಸೇವಕರಿಂದ ಸಹಾಯಗಳು ಇದೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಧೃತಿಶಕ್ತಿ ಅಂದರೆ ಮುಖ್ಯವಾಗಿ ಏನನ್ನು ಎದುರಿಸೋ ಶಕ್ತಿ ಇದೆ, ಅದು ಬೇಕು, ಅದಿದೆ.
ಈ ದಿವಸ ಸ್ವಲ್ಪ ಶರೀರಕ್ಕೆ ಗಾಯ ಆಗಬಹುದು, ಮತ್ತು ಸ್ವಲ್ಪ ಶತ್ರುಗಳ ಒಂದು ವಿರೋಧ ಬರಬಹುದು. ಹಣಕಾಸಿನ ವಿಚಾರದಲ್ಲಿ ಹುಷಾರು. ಇದರ ನಿವಾರಣೆಗೆ ನೀವು ಕೂಡ ಸುಬ್ರಹ್ಮಣ್ಯ ಪ್ರಾರ್ಥನೆ, ಸುಬ್ರಹ್ಮಣ್ಯ ಕವಚ ಹೇಳಿಕೊಳ್ಳೋದು ತುಂಬ ಒಳ್ಳೆಯದು. ಈ ದಿವಸ ಹನ್ನೆರಡು ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಅಭೀಷ್ಟದಾಯ ನಮಃ ಇದನ್ನು ಹೇಳ್ಕೊಳ್ಳಿ. ಗುರುವಿನಿಂದ ಏನು ಇಷ್ಟವೋ ಏನು ಹಿತವೋ ಅದು ಉಂಟಾಗುತ್ತೆ.
ಸರಿ ಶಾಸ್ತ್ರಿಗಳ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರಿ, ಹಾಗೆ ಸಂದೇಶ ಕಳಿಸಿದಂಥ ವೀಕ್ಷಕರಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದಾಗುತ್ತೆ ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.